ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದೇ ಪ್ರಸಿದ್ಧಿಯಾಗಿರುವ ಬಿಜಾಪುರದ ಗೋಲ್ ಗುಂಬಜ್ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಇವತ್ತು ನಾನು ಕರ್ಕೊಂಡು ಬಂದಿದ್ದೀನಿ. ಹಾಗಾದರೆ ಬನ್ನಿ, ಹೇಗೆ ಹೋಗುವುದು ಮತ್ತು ಇದನ್ನು ಯಾರು ಕಟ್ಟಿದ್ರು, ಇದ್ರ ವಿಸ್ತೀರ್ಣ ಏನು, ಇಲ್ಲಿಯ ವಿಶೇಷತೆಗಳು ಏನು, ಗೋಲ್ ಗುಂಬಜ್ ಅಂದರೆ ಏನು ಅನ್ನುವ ಪ್ರತಿಯೊಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇವತ್ತು ಬಿಜಾಪುರದ ಗೋಲ್ ಗುಂಬಜ್ಗೆ ಕರ್ಕೊಂಡು ಬಂದಿದ್ದೇನೆ. ಹಾಗಾದರೆ ಬನ್ನಿ, ಇಲ್ಲಿಯ ವಿಚಾರವನ್ನು ತಿಳಿಲಿಕ್ಕೆ ನಾವು ಮುಂದೆ ಹೋಗೋಣ. ಇಲ್ಲಿ ನಾವು ಗೋಲ್ ಗುಂಬಜ್ನ ನೋಡಲಿಕ್ಕೆ ಹೋಗ್ಬೇಕಂದ್ರೆ ಮುಂಚೆ ನಾವು ಇಲ್ಲಿ ಟಿಕೆಟ್ನ ನಾವು ಪರ್ಚೇಸ್ ಮಾಡಬೇಕಾಯ್ತದೆ. ಅದು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡಿ ಇಲ್ಲಿ ಚೆಕಿಂಗ್ ಆಗಿ ನಾವು ಒಳಗಡೆ ಹೋಗ್ಬೇಕಾಯ್ತದೆ. ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನಾವು ನೀರನ್ನು ಮಾತ್ರ ತಗೋಗ್ಬೋದು ಮತ್ತು ಇರುವಂಥ ಬ್ಯಾಸ್ಕೆಟ್ಗಳೆಲ್ಲನೂ ಕೂಡ ನಾವು ಹೊರಗಡೆನೇ ಇಟ್ಟು ಹೋಗ್ಬೇಕಾಗ್ತದೆ. ನೀವು ನೋಡ್ತಾ ಇರುವಂಥದ್ದು ಬಿಜಾಪುರದ ಗೋಲ್ ಗುಂಬಜ್. ಸ್ನೇಹಿತರೆ, ದೂರಕ್ಕೆ ನಮಗೆ ಇದು ಒಂದೇ ಕಟ್ಟಡದ ಥರ ಕಾಣಿಸ್ತದೆ, ಆದರೆ ಇದು ಸುಳ್ಳು. ಮುಂದೆಗಡೆ ಒಂದು ಕಟ್ಟಡವಿದ್ದು ಅದರ ಹಿಂದೆಗಡೆ ಇರುವಂಥದ್ದೇ ಗೋಲ್ ಗುಂಬಜ್. ನಿಮ್ಮ ಮುಂದೆಗಡೆ ಕಾಣಿಸ್ತಾ ಇರುವಂಥದ್ದು ಇದು ವಸ್ತು ಸಂಗ್ರಹಾಲಯ. ಮುಂಚೆ ಇದು welcome ಹಾಲ್ ಆಗಿತ್ತು, ಈಗ ವಸ್ತು ಸಂಗ್ರಹಾಲಯವಾಗಿದೆ.
ತಾಜ್ ಮಹಲ್ ಅನ್ನ ಸಾವಿರದ ಆರುನೂರ ಇಪ್ಪತ್ತೇಳರಿಂದ ಸಾವಿರದ ಆರುನೂರ ಐವತ್ತೇಳರ ಅಂದರೆ ಸುಮಾರು ಮೂವತ್ತು ವರ್ಷಗಳ ಕಾಲ ಕಟ್ಟಲಾಗಿದೆ. ಇದನ್ನು ಕಟ್ಟಿಸಿದ್ದು ಮಹಮ್ಮದ್ ಆದಿಲ್ ಶಾ. ಕಟ್ಟಡವನ್ನು ಕಟ್ಟಲಿಕ್ಕೆ ವಾಸ್ತುಶಿಲ್ಪಿಗಳು ಯಾರಂದ್ರೆ ಯಕೂತ್ ಮತ್ತು ಧವಲ್ ಇವರು ಇದನ್ನ ನಿರ್ಮಾಣ ಮಾಡಿದ್ರು.
ಚಾನಲಲ್ಲಿ ಬಿಜಾಪುರದ ಗೋಲ್ ಗುಂಬಟ್ ಇದು ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಮಾನವ ನಿರ್ಮಿತ ಗೋಪುರ. ಮೊದಲನೇದು ಬಂದು ಇಟಲಿ ರೋಮ್ ನಗರದ ಬೆಸಿಲಿಕ್ ಚರ್ಚು. ಅದನ್ನು ಹೊರತುಪಡಿಸಿದರೆ ಇಡೀ ವಿಶ್ವದ ಅತಿ ದೊಡ್ಡವಾದ ಮಾನವ ನಿರ್ಮಿತ ಗೋಪುರ ಯಾವುದಂದ್ರೆ ಅದು ಬಿಜಾಪುರದ ಗೋಪುರ. ನೋಡ್ತಾ ಇರುವಂಥದ್ದು ಹಳೆ ಕಾಲದಲ್ಲಿ ಉಪಯೋಗಿಸಿದಂಥ ಒಂದು ಫಿರಂಗಿಗಳು. ಇದು ವಸ್ತು ಸಂಗ್ರಹಾಲಯ ಮುಂದಗಡೆ ಇಡಲಾಗಿದೆ. ನೀವು ನೋಡ್ತಾ ಇರುವಂಥದ್ದು ವಸ್ತು ಸಂಗ್ರಹಾಲಯ. ಈ ಕಟ್ಟಡದ ಹಿಂಬಾದಿ ಇರುವುದೇ ತಾಜ್ ಮಹಲ್. ನಿಮ್ಮನ್ನ ಕರ್ಕೊಂಡೋಗ್ತಾ ಇದ್ದೆ ನೋಡಿ. ಈ ಗೋಡೆಗಳು ಸುಮಾರು ಎರಡು ಮುಕ್ಕಾಲು ಮೀಟರ್ ಅಂದ್ರೆ ಹತ್ತು ಅಡಿ ದಪ್ಪದಲ್ಲಿ ಈ ಗೋಡೆಗಳು ಇದೆ. ನೀವು ನೋಡ್ತಾ ಇರುವಂತಹ ಗೋಲ್ ಗುಂಬಜ್ನ ಒಂದು ಉದ್ದ ಮತ್ತು ಅಗಲ ಐವತ್ತು ಮೀಟರ್, ಹೊರಗಡೆ ಎತ್ತರ ನೂರ ತೊಂಬತ್ತು ಅಡಿ, ಒಳಗಡೆಯ ಎತ್ತರ ನೂರ ಎಪ್ಪತ್ತೈದು ಅಡಿ ಉದ್ದವಿದೆ. ಮತ್ತೆ ಮೇಲಿನ ಗೋಲಾಕಾರ ಗೊಂಬಜು ಮೂವತ್ತೇಳು ಮೀಟರ್ ಅಂದ್ರೆ ನೂರ ಇಪ್ಪತ್ನಾಲ್ಕು ಅಡಿ ವ್ಯಾಸವನ್ನು ಹೊಂದಿದೆ. ಇದು ಏಳು ಅಂತಸ್ತಿನ ಒಂದು ಕಟ್ಟಡವಾಗಿದ್ದು ಪಿಸುಗುಟ್ಟುವ ಶಾಲೆ ಮೂವತ್ತೇಳು ಮೀಟರ್ವರೆಗೂ ಸ್ಪಷ್ಟವಾಗಿ ಕೇಳ್ತಾ ಇದೆ. ನೀವು ನೋಡ್ತಾ ಇರುವಂಥದ್ದು ಏಳು ಅಂತಸ್ತಿನ ಒಂದು ಕಟ್ಟಡ ಇದು. ಇದನ್ನ ಯಾವುದೇ ಪಿಲ್ಲರ್ ಇಲ್ಲದೆ ಮತ್ತು ಕೇವಲ ಗೋಡೆ ಮೇಲೆ ಈ ಗೋಲಾಕಾರ ನಿಂತಿದೆ. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಎರಡನೆಯ ಗೋಲ್ ಗುಂಬಜ್ ಆಗಿ ನಾವು ಪರಿಗಣಿಸ್ಬೋದು.
ಯಾರಿಗೆ ಯಾವ್ದಾ?
ಒಂದು ಗೋಲ್ ಗುಂಬಜ್ ಅಂದ್ರೆ ಏನಂತಂದ್ರೆ ಇದು ಒಂದು ಸ್ಮಾರಕ. ಇದು ಮಹಮ್ಮದ್ ಆದಿಲ್ ಶಾನ ಒಂದು
ಸಾವಿನ ನಂತರ ಇಲ್ಲಿ ಇಡಲಾಗಿದೆ. ಅಲ್ಲಿ ಯಾರ್ಯಾರು ಒಂದು ಸ್ಮಾರಕಗಳು ಇದೆ ಅನ್ನುವುದನ್ನ ನಿಮ್ಗೆ ತೋರಿಸ್ಲಿಕ್ಕೆ ಈಗ ನಾ ಕರ್ಕೊಂಡು ಹೊಂಟಿದ್ದೀನಿ. ಮತ್ತೆ ಒಳಗಡೆ ಹೇಗಿದೆ ಅನ್ನುವುದನ್ನ ನಾನೀಗ ಪ್ರತಿಯೊಂದು ನಿಮ್ಗೆ ವಿಸ್ತಾರ ಮಾಡ್ತೀನಿ. ಈ ಬಿಲ್ಡಿಂಗ್ ಬಂದು ಹಿಂದೂ ಇಸ್ಲಾಮಿಕ್ ಒಂದು ಶೈಲಿಯಲ್ಲಿ ಈ ಗೋಲ್ ಗುಂಬಜನ್ನ ನಿರ್ಮಾಣ ಮಾಡಲಾಗಿದೆ. ಯಾಕಂದ್ರೆ ನೀವು ಮೇಲ್ಗಡೆ ನೋಡ್ಬೋದು ಗೋಪುರ, ಹೊರಗಡೆ ಹಿಂದೂ ಶೈಲಿಯಲ್ಲಿ ನಾವು ಗೋಡೆಗಳನ್ನ ನಾವು ಇಲ್ಲಿ ನೋಡ್ಬೋದು.
ಒಂದ್ಸಲ ಕೂಗಿದ್ರು ಪಲ್ಲವಿ ಏಳು ಸಲ ಕೇಳಿಸ್ತದಂತೆ ಅಲ್ಲಿ. ಅದಕ್ಕೆ ಹಂಗೆ ಕಟ್ಟಿರೋದು.
ಇನ್ನೊಂದೇನು ವಿಶೇಷ ಅಂದ್ರೆ ಕೆಳ ಮಹಡಿಯಲ್ಲಿ ನಿಜವಾದ ಸ್ಮಾರಕಗಳಿರುವುದು. ಆಕ್ಚುಲಿ ಅದು ಸ್ಮಾರಕಗಳು ಕೆಳಗಿದ್ದು ಅದೇ ಪ್ರತಿರೂಪವಾಗಿ ಮೇಲ್ಗಡೆ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಕೂಡ ಗಾಳಿಯ ವೆಂಟಿಲೇಟರ್ಗಳನ್ನ ಅಳವಡಿಸಿದ್ದಾರೆ. ನಿಮ್ಗೆ ನಾ ತೋರಿಸ್ಲಿಕ್ಕೆ ನೋಟಿದ್ದೀನಿ ನೋಡ್ರಿ, ಆ ವ್ಯಕ್ತಿಗಳ ಮುಂದೆಗಡೆ ಇರುವಂತದ್ದೇ ವೆಂಟಿಲೇಟರ್. ಅಂದ್ರೆ ಗಾಳಿ ಒಳಗಡೆ ಹೋಗಿ ಅದು ಹೊರಗಡೆ ನಮ್ಗೆ ಬರುವುದು ಗೊತ್ತಾಗ್ತದೆ. ಅಲ್ಲಿ ನಾವು ಬೇಕಾದ್ರೆ ಪರೀಕ್ಷಿಸ್ಬೋದು. ನೀವು ನೋಡ್ತಾ ಇರೋದು ವೆಂಟಿಲೇಟರ್, ಕೆಳ ಮಹಡಿಯಿಂದ ಮೇಲ್ಗಡೆ ಬರುವಂತ ವೆಂಟಿಲೇಟರ್ ಅದು. ನಾವು ಇಲ್ಲಿಂದ ಒಂದ್ಸಲಿ ನಾವು ಕೂಗಿದ್ರೆ ಅದು ಏಳು ಬಾರಿ ಕೇಳಿಸುವಂತ ಒಂದು ಸಿಸ್ಟಮ್ ಈ ವಿಶೇಷವಾದದ್ದು ಈ ಗೋಲ್ ಗುಂಬಜಲ್ಲಿ. ನೀವು ಗೋಪುರ ನೋಡ್ತಾ ಇರ್ಬೋದು, ಯಾವುದೇ ರೀತಿಯ ಒಂದು ಆಧಾರವಿಲ್ಲದೆ ಈ ಗೋಪುರ ನಿಂತಿದೆ. ಇದು ಕಟ್ಟಿದ್ದೇ ಒಂದು ರೋಚಕ, ಯಾಕಂದ್ರೆ ಇಲ್ಲಿಗೆ ಪೂರ್ತಿ ಮರಳನ್ನ ತುಂಬಿ ಅದ್ರ ಮೇಲೆ ಗೋಪುರ ಮಾಡಿ ಮತ್ತೆ ಅಲ್ಲಿಂದ ಮರಳನ್ನ ಹೊರಗೆ ತೆಗ್ದಿದ್ದಾರೆ ಅಂತ ಈ ಇತಿಹಾಸ ಹೇಳ್ತದೆ. ನಾನ್ ನಿಮ್ಮನ್ನ ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಹೋಗುದು ಒಂಥರ ಸುರಂಗ ಮಾರ್ಗದಲ್ಲಿ ಮೇಲ್ಗಡೆ ಹೋದಂಗೆ ಆಗ್ತದೆ. ಇದನ್ನ ನೀವು ಬೇಕಾದ್ರೆ ಅಲ್ಲಿ ಅನುಭವಿಸ್ಬೋದು. ಅದ್ರದ್ದು ಹೇಗಿದೆ ಹೆಂಗೆ ಅನ್ನೋದನ್ನ ನೀವು ಒಮ್ಮೆ ನೋಡಿದ್ರೆ ಕಂ-, ಕಂಪ್ಲೀಟ್ ಆಗಿ ಅದರದ ವಿವರಣೆ ನಿಮ್ಗೆ ಗೊತ್ತಾಗ್ತದೆ. ಸ್ನೇಹಿತರೆ, ನಿಮ್ಮನ್ನ ಏಳನೇ ಮಾಡಿಗೆ ಕರ್ಕೊಂಡು ಬಂದಿದ್ದೀನಿ.
ಓ, ಇನ್ನು ಒಳಗಡೆ ಹೋಗುದಾ?
ನೀವು ಇಲ್ಲಿಂದ ನೀವೇನಾದ್ರೂ ಕೆಳಗಡೆ, ಇದು ಪಿಸುಗುಡುವ ಕೋಣೆ ಅಂತಾರಲ್ಲ, ಗೋಪುರ ಇರುವಂತ ಒಂದು ಸ್ಥಳ, ಒಳಗಡೆ ಆಮೇಲೆ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಯಾವ ರೀತಿ ಕಾಣಿಸ್ತದೆ ಅಂತ ನಿಮ್ಗೆ ತೋರಿಸ್ತೇನೆ, ಬನ್ನಿ.
ಬರಲೇ ಉಂಟಂತ ಇಲ್ಲೆಲ್ಲ ನೋಡಿ ಹೋಗುವಲ್ಲ.
ಮೇಲಿಂದ ಕೆಳಗಡೆ ನೋಡ್ರಿ ತುಂಬಾ ಭಯ ಆಗ್ತದೆ, ಆ ರೀತಿ ಇದೆ. ನಿಮ್ಗೆ ತೋರಿಸ್ತೇನೆ ನೋಡಿ.
ಓಹೋ, ಏ ಚಿನಿ, ದೂರ ಆಯ್ತು ನೋಡಲಿ, ಹೆಂಗ್ ಕಾಣಿಸ್ತದ ಪಲ್ಲವಿ?
ಈಗ ನೋಡಿ, ಅಲ್ಲಿ ಓಡಾಡುವಂತ ಜನರು ಮತ್ತು ಆ ಕಟ್ಟಡಗಳು ಯಾವ ರೀತಿ ಕಾಣಿಸ್ತದೆ ಅಂತ ನಾವು ಅನುಭವಿಸಿದ್ರೇನೆ ಅದ್ರದ್ದು ಕ್ರಿಯೆ ನಮ್ಗೆ ಗೊತ್ತಾಗ್ತದೆ.
ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತದೆ. ಅಲ್ಲಿ ಬರೋದು ಹೆಂಗ್ ಕಾಣಿಸ್ತದೆ.
ಆಗ ಹಾಗಾಗಿ ನೀವು ಒಂದ್ಸಲ ಆದ್ರೂ ನೀವು ಬಿಜಾಪುರಕ್ಕೆ ಹೋಗಿ ಈ ಗೋಲ್ ಗುಂಬಜನ್ನ ನೋಡ್ಬೇಕಂತ ನಾನು ಇಲ್ಲಿ ಕೇಳ್ಕೊಳ್ತೇನೆ. ನೋಡಿ ಸ್ನೇಹಿತರೆ, ಮೇನ್ ರೋಡ್ ಕಡೆಗೆ ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಅಲ್ಲಿ ಓಡಾಡುವ ಜನರು ಯಾವ ರೀತಿ ಕಾಣಿಸ್ತಾರೆ ಮತ್ತು ಕೆಳಗಡೆ ಹೇಗಿದೆ, ಮೇಲಿಂದ ಕೆಳಗಡೆ ನೋಡಿದರೆ ನಮಗೆ ಭಯ ಆಗ್ತದೆ, ಅವ್ರು ಆ ರೀತಿಯಲ್ಲಿ ಇದು ಕಾಣಿಸ್ತದೆ. ಇದನ್ನ ಅನುಭವಿಸಿದ್ರೆ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಬನ್ನಿ, ನಾ ಹೇಳಿದ್ನಲ್ಲ ನಿಮಗೆ ಪಿಸುಗುಡುವ ಶಾಲೆ ಅಂತ, ಅಂದ್ರೆ ಗೋಪುರದ ಒಳಗಡೆ ಒಂದು ಸ್ವಲ್ಪ ಶಬ್ದ ಮಾಡಿದ್ರು ಕೂಡ ಅದು ಮೂವತ್ತೇಳು ಮೀಟರ್ ಉದ್ದದವರೆಗೆ ಅದು ಸ್ಪಷ್ಟವಾಗಿ ಕಾಣುವಂಥದ್ದನ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ ಈಗ.
ದೂರ ದೂರ.
ಸ್ನೇಹಿತರೆ, ನೀವು ನೋಡ್ತಾ ಇರುವಂಥದ್ದು ಒಂದು ಕಾಪರ್ ಪ್ಲೇಟ್ ಮೇಲ್ಗಡೆಯಿಂದ ಕೆಳಗಡೆ ಬಂದಿದೆ. ಇದು ಏನಕ್ಕೆ ಅಂದ್ರೆ ಸಿಡಿಲಿಂದ ಇದನ್ನ ಸೇವ್ ಮಾಡ್ಲಿಕ್ಕೋಸ್ಕರ ಆಗಿನ ಕಾಲದಲ್ಲಿ ಇಂಜಿನಿಯರ್ಗಳು ಇದನ್ನ ಬಳಸಿದ್ದಾರೆ. ಸ್ನೇಹಿತರೆ, ಇದು ಬಿಜಾಪುರದ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಅಲ್ಲೇ ಐತಲ್ಲ ಒಂದು ಮೂರು.
ಈ ತರದ ಹಲವಾರು ವಿಡಿಯೋಗಳನ್ನ ನೀವು ನೋಡ್ಬೇಕಂದ್ರೆ ಸೋಮಶೇಖರ್ ಯೂಟ್ಯೂಬ್ ಚಾನಲ್ನ ಖಂಡಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ.